ಎಲ್ಲವರೆಗೆ ಹೋರಾಟ. We want. ರಾಜ್ಯ ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ರಾಜ್ಯ ಅತಿಥಿ ಉಪನ್ಯಾಸ.
ಐದು ಸಾವಿರ ತಗೊಳ್ಳೋದಕ್ಕೆ ಮುಂದಿನ ವರ್ಷ ನಾನು ಇರ್ತೀನಿ ಇಲ್ಲಿ ಅಂತಾನೆ ಗೊತ್ತಿಲ್ಲ. ನಮ್ಗೆ ಅರವತ್ತು ವರ್ಷ ಸೇವೆ ಅಂತ ಹೇಳ್ತಾರೆ, ಅದಾದ್ಮೇಲೆ ಐದು ಲಕ್ಷ ಕೊಡ್ತೀನಿ ಅಂತ ಹೇಳ್ತಾರೆ. ನಾಳೆನೇ ನಮಗೆ ಜಾಬ್ ಇರೋದಿಲ್ಲ, ಮುಂದಿನ ವರ್ಷ ಇರ್ತೀವೋ ಇಲ್ಲೋ ಗೊತ್ತಿಲ್ಲ.
ಆದ್ರೆ ಪ್ರಣಾಳಿಕೆಯೊಳಗೆ ನಿಮ್ಮನ್ನ ಕಾಯಂಗೊಳಿಸ್ತೀವಿ ಅನ್ನುವಂತಹ ಪ್ರಣಾಳಿಕೆಯೊಳಗಡೆ ಯಾಕೆ ಕಂಡಿದ್ದಾರೆ? ಮತ್ತು ಹಿಂದೆ ಮಾನ್ಯ ಉನ್ನತ ಶಿಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಂತ ಸಂದರ್ಭದಲ್ಲಿ ಸದನದಲ್ಲಿ ಅವರನ್ನ ಕಾಯಂ ಮಾಡಿ ಅಂತ ಹೇಳಿದ್ದಾರೆ. ಅಂತಂದ್ರೆ ನಾವು ಇಪ್ಪತ್ತೈದು ವರ್ಷಗಳಿಂದ ಸಮಸ್ಯೆಗಳ ಒಳಗೇನೆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಮ್ಗೆ ಕಾಯಮಾತಿ ಮಾಡಿ, ಇಲ್ಲ ಸೇವಾ ಭದ್ರತೆಯನ್ನಾದ್ರೂ ಕೂಡ ನೀವು ಕೊಡ್ಬೇಕು ಅನ್ನುವಂಥದ್ದು ನಮ್ಮ ಮನವಿ.
ಬೆಳಗಾವಿಯಲ್ಲೂ ಸೇರಿದ್ವಿ, ಇಲ್ಲೂ ಕೂಡ ಸೇರಿದೀವಿ. ಮಹಿಳೆಯರಿಗೆ ಯಾವುದೇ ಸೌಲಭ್ಯಗಳನ್ನ ಕೊಟ್ಟಿಲ್ಲ. ನಮ್ಗೆ ಅವ್ರು ಕೊಡ್ತಿರೋ ಬೇಡಿಕೆ, ನಾವು ಕೇಳ್ತಿರೋದೇ ಒಂದು, ಅವ್ರ ಬೇಡಿಕೆ ಈಡೇರಿಸ್ತಿರೋದೇ ಒಂದು.
ಕಾಯಂಗೊಳಿಸಿ ಅಂತ ನಾವು ಈಗಾಗಲೇ ನಲವತ್ತ ಮೂರನೇ ದಿನದಲ್ಲಿ ನಾವು ಧರಣಿಯನ್ನ ಮಾಡ್ತಾ ಇದ್ದೀವಿ. ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ಕಾಲ್ನಡಿಗೆ ಜಾಥಾವನ್ನ ಮಾಡಿ ಇಲ್ಲಿ ಸಮಾವೇಶವನ್ನ ಮಾಡ್ತಾ ಇದ್ದೀವಿ ಮತ್ತು ಉಪವಾಸ ಸತ್ಯಾಗ್ರಹವನ್ನು ಕೂಡ ಕುತ್ಕೊಂಡಿದ್ದೀವಿ. ನಾವು ತುಮಕೂರಿನ ಸಿದ್ಧಗಂಗಾ ಮಠದಿಂದ ಫ್ರೀಡಂ ಪಾರ್ಕ್ ವರೆಗೆ ನಾವು ಕಾಲ್ನಡಿಗೆ ಜಾಥಾವನ್ನು ಮಾಡಿದ್ದೀವಿ. ಯಾವ ಬಣಗಳು ಕೂಡ ಇಲ್ಲ. ನಮ್ದು ಅತಿಥಿ ಉಪನ್ಯಾಸಕರ ಸಂಘ, ಅತಿಥಿ ಉಪನ್ಯಾಸಕರ ಸಂಘ ರಿಜಿಸ್ಟರ್ಡ್ ಆಗಿದೆ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಯಾವ ಬಣಗಳು ಕೂಡ ಇಲ್ಲ. ಒಂದು ವೇಳೆ ಬಣಗಳಿದ್ದಾಗಲೂ ಕೂಡ ಎಲ್ಲರೊಳಗೂ ಕೂಡ ಹೊಂದಾಣಿಕೆ ಇದೆ. ಇರುವುದು ಒಂದೇ ಸಂಘ, ಒಂದೇ ಬೇಡಿಕೆ. ಇದು ಅನಿರ್ದಿಷ್ಟ ಅವಧಿ. ಈಗಾಗಲೇ ನಾವು ಮಾನ್ಯ ಆಯುಕ್ತ ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತರಿಗೆ ಕೊಟ್ಟಿದ್ದೀವಿ, ನಮ್ಮದು ಅನಿರ್ದಿಷ್ಟ ಅವಧಿ ಧರಣಿ ಅಂತ. ಆ ಕಾರಣಕ್ಕಾಗಿ ಧರಣಿ ನಮ್ಮ ಸಮಸ್ಯೆ ಬಗೆಹರಿದಿದೆ ಆದ್ರೆ ನಾವು ಇವತ್ತೇ ನಮ್ಮ ಧರಣಿಯನ್ನ ಮುಷ್ಕರವನ್ನ ನಿಲ್ಲಿಸ್ತೀವಿ. ಒಂದುವರೆ ಇದು ಮುಂದುವರಿತದೆ. ಇವರು ನಮ್ಮ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ ಅಂತಂದ್ರೆ ಇದು ಅನಿರ್ದಿಷ್ಟ ಅವಧಿಯವರೆಗೆ ಮುಂದುವರಿತದೆ ಸರ್. ಅದೇ ಈಗ ಕಾಯಂ ಮಾಡುವುದಕ್ಕೆ ಸಾಧ್ಯ ಇಲ್ಲ ಅಂತ ಬಹಳ ಸಾರಿ ಮಂತ್ರಿಗಳು ಹೇಳಿದರೆ, ಹಿಂದಿನ ಸರ್ಕಾರಗಳು ಕೂಡ ಅದನ್ನೇ ಹೇಳ್ತಾ ಇದ್ರು. ಆದ್ರೆ ಪ್ರಣಾಳಿಕೆಯೊಳಗೆ ನಿಮ್ಮನ್ನ ಕಾಯಂಗೊಳಿಸ್ತೀವಿ ಅನ್ನುವಂತಹ ಪ್ರಣಾಳಿಕೆಯೊಳಗಡೆ ಯಾಕೆ ಕಂಡಿದ್ದಾರೆ? ಮತ್ತು ಹಿಂದೆ ಮಾನ್ಯ ಉನ್ನತ ಶಿಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಂತ ಸಂದರ್ಭದಲ್ಲಿ ಸದನದಲ್ಲಿ ಅವರನ್ನ ಕಾಯಂ ಮಾಡಿ ಅಂತ ಹೇಳಿದ್ದಾರೆ. ಮತ್ತೆ ಈಗ ನಾವು ನಾವು ಕೂಡ ಅದೇ ಉದ್ದೇಶವನ್ನ ಇಟ್ಕೊಂಡು ನಾವು ಧರಣಿಯನ್ನ ಮಾಡ್ತಾ ಇದ್ದೀವಿ. ಈ ಈಗ ಕಾಯಂ ಮಾಡುವುದಕ್ಕೆ ಸಮಸ್ಯೆ ಇದೆ ಅಂತಂದ್ರೆ ಕನಿಷ್ಠ ನಮ್ಗೆ ಸೇವಾ ಭದ್ರತೆಯನ್ನಾದ್ರೂ ಕೊಡ್ಬೇಕಲ್ವಾ? ಕನಿಷ್ಠ ಸೇವಾ ಭದ್ರತೆಯನ್ನು ಕೊಡದೆ ನೀವು ಅವೈಜ್ಞಾನಿಕವಾದ ಅಂಶಗಳನ್ನ ಇಟ್ಕೊಂಡು ನೀವು ಕ್ಲಾಸ್ಗೆ ಹೋಗಿ ತರಗತಿಯನ್ನ ತಗೊಳ್ಳಿ, ಆ, ಸಮಸ್ಯೆ ಆಗುತ್ತೆ ಅಂತಂದ್ರೆ ನಾವು ಇಪ್ಪತ್ತೈದು ವರ್ಷಗಳಿಂದ ಸಮಸ್ಯೆಗಳ ಒಳಗೇನೆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಮ್ಗೆ ಕಾಯಮಾತಿ ಮಾಡಿ, ಇಲ್ಲ ಸೇವಾ ಭದ್ರತೆಯನ್ನಾದ್ರೂ ಕೂಡ ನೀವು ಕೊಡ್ಬೇಕು ಅನ್ನುವಂಥದ್ದು ನಮ್ಮ ಮನವಿ. ಖಂಡಿತವಾಗಿಯೂ ಸರ್, ಈ ತೊಂದರೆ ನಾವು ನಾವು ಪ್ರತಿನಿತ್ಯ ನೋಡ್ತೀವಿ. ನಮಗೆ ಕ್ಲಾಸಿಗೆ ಬ ಸರ್ ಯಾಕೆ ಪಾಠ ತಗೋತಾ ಇಲ್ಲ, ದಯಮಾಡಿ ಬನ್ನಿ ಸರ್ ಅಂತ ಕೇಳ್ತಾರೆ. ನಮ್ಗೆ ಅವಾಗ ಸಂಕಟ ಆಗುತ್ತೆ. ಆದ್ರೆ ನಮ್ಮನ್ನು ನೋಡ್ಕೋಬೇಕಲ್ವಾ? ನಮ್ಮ ನಮ್ಮ ನಮ್ದು ಒಂದು ಬದುಕಿದೆ, ನಮ್ದು ಒಂದು ಕುಟುಂಬ ಇದೆ, ನನಗೆ ಅಪ್ಪ ಅಮ್ಮ ಇದ್ದಾರೆ, ಹೆಂಡತಿ ಮಕ್ಳಿದ್ದಾರೆ. ನಮ್ ಜೀವನ ಸಾಗಿಸೋದು ಹೇಗೆ? ಹತ್ತು ತಿಂಗಳು ಸಂಬಳ ತಗೊಂಡು ನೀವು ಜೀವನ ಮಾಡಿ ಅಂತಂದ್ರೆ ಅದು ಹೇಗೆ ಸಾಧ್ಯ ಆಗುತ್ತೆ?
ಇವು ಹತ್ತು ತಿಂಗಳು ಸಂಬಳ ತಗೊಂಡು ಯಾವ ವರ್ಗದಲ್ಲಿ ನೆಮ್ಮದಿಯಿಂದ ನಾವು ನೋಡಿ, ನಾವು ಪಾಠ ಮಾಡುವಂತವ್ರು, ನಾವು ನಾವು ಪಾಠ ಮಾಡುವಂತವ್ರು ನಮ್ಮ ಆರೋಗ್ಯ ಮತ್ತು ಚಿಂತನೆಗಳು ಕೂಡ ಆರೋಗ್ಯಪೂರ್ಣವಾಗಿರ್ಬೇಕು ಅಂದ್ರೆ ನಾವು ಆರೋಗ್ಯಪೂರ್ಣ ಮನಸ್ಸು, ಆರೋಗ್ಯಪೂರ್ಣ ದೇಹದೊಳಗಡೆ ಆರೋಗ್ಯಪೂರ್ಣವಾದ ಮನಸ್ಸು ಇರ್ತದೆ, ವಿವೇಕಾನಂದರು ಹೇಳುವಂಥದ್ದು.
ಹೋರಾಟವನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ನಮ್ಮ ಹಠ ಅಂತೂ ಇಲ್ಲ. ಕೆಲವು ಪತ್ರಿಕೆಗಳಲ್ಲಿ ಒಂದೊಂದ್ ತರ ಓದ್ತಾರೆ, ಹೇಳಿಕೆಗಳು ಬರ್ತವೆ.
ಸೊ ಹಾಗಾಗಿ ನಾವು ಹುಡುಗರಿಗೆ ಸಂಕಟ ಏನು ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಿದೆ.
ದಯಮಾಡಿ ನಮ್ಗೆ ಯಾವ್ದು ಹಠ ಇಲ್ಲ. ನಾವು ಕೇಳ್ತಾ ಇರೋದು ಒಂದೇ, ನಮ್ಮ ಬೇಡಿಕೆ ಈಡೇರಿಸಬೇಕು.
ಆದ್ರೆ ಇಪ್ಪತ್ತು ವರ್ಷಗಳಿಂದ ನಾವು ಸಂಕಟವನ್ನು ಅನುಭವಿಸ್ಕೊಂಡು ಬಂದಿದ್ದೀವಿ.
ಸೊ ಹಾಗಾಗಿ ನಾವು ಕೇಳ್ತಿರೋದ್ರೆ ಅವರು ಬೇಡಿಕೆ ಈಡೇರಿಸಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಸದನದಲ್ಲಿ ಭಾಷಣ ಮಾಡಿದ ಹಾಗೆ ನಮ್ಮನ್ನ ಕಾಯಂಗೊಳಿಸ್ತಾರೆ ಅನ್ನುವಂಥ ಉದ್ದೇಶವನ್ನ ಇಟ್ಕೊಂಡು ನಾವು ಧರಣಿಯನ್ನ ಮಾಡ್ತಾ ಇದ್ದೀವಿ.
ಹಾಗಾಗಿ ದಯಮಾಡಿ ಯಾರು ಕೂಡ ಸರ್ಕಾರ ಇಲ್ಲಿ ಬಂದು ಸ್ಪಷ್ಟವಾಗಿ ಉತ್ತರ ಕೊಡುವವರೆಗೂ ಕೂಡ ನಾವು ಹೇಳಬಾರ್ದು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.
ಸರ್ಕಾರ ಇದನ್ನ ದೀರ್ಘಕಾಲಕ್ಕೆ ಎಳ್ಕೊಂಡು ಹೋದ್ರೆ ವಿದ್ಯಾರ್ಥಿಗಳಿಗೂ ಸಮಸ್ಯೆ ಆಗ್ತದೆ, ಅತಿಥಿ ಉಪನ್ಯಾಸಕರಿಗೂ ಸಮಸ್ಯೆ ಆಗ್ತದೆ, ಕರ್ನಾಟಕ ಸರ್ಕಾರಕ್ಕೂ ಕೂಡ ಅದು ಒಳ್ಳೆ ಹೆಸರು ಬರುವಂತದ್ದಲ್ಲ.
ತಾವೆಲ್ಲರೂ ಸಿದ್ಧರಿದ್ದೀರಾ?
ಆ ಕಾರಣಕ್ಕಾಗಿ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಇದಕ್ಕೆ ಒಂದು ಶಾಶ್ವತವಾದ ಪರಿಹಾರವನ್ನ, ಒಂದು ಉತ್ತರವನ್ನ ಕಂಡ್ಕೋಬೇಕು ಅಂತ ಬಿಟ್ಟು ನಾವು ಮನವಿಯನ್ನ ಮಾಡ್ಕೋತಾ ಇದ್ದೀವಿ ಸರ್.
ನಿಮ್ಮ ಅಭಿಪ್ರಾಯ ಮುಂದುವರಿದ್ರೆ ಹೋಗ್ಬೋದಾ? ಮತ್ತು ಇನ್ನೊಂದು ವಿಚಾರ, ನಿರಂತರವಾಗಿ ಸ್ನೇಹಿತರೆಲ್ಲ ತುಮಕೂರಿನಿಂದ ಪಾದಯಾತ್ರೆ ಮಾಡಿ ಬಂದಿದ್ದಾರೆ.
ಸುಮಾರು ಹದಿನೈದು ವರ್ಷದಿಂದ ಅತಿಥಿ ಉಪನ್ಯಾಸಕರೇ ಕೆಲಸ ಮಾಡ್ತಿದ್ವಿ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು.
ಎಷ್ಟೋ ಜನ ನಾನು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೀನಿ ಅಂತ ಹೇಳಿ ಬಂದು ಸಹಕಾರ ಕೊಟ್ಟಿದ್ದಾರೆ.
ಈ ಮಾಧ್ಯಮದ ಮೂಲಕ ಸಾರ್ವಜನಿಕರಲ್ಲಿ ಮತ್ತೆ ಎಲ್ಲರಿಗೂ ತಿಳಿಸೋದೇನಪ್ಪಾ ಅಂದ್ರೆ, ಸರ್ಕಾರ ಈಗಾಗಲೇ ಕೆಲವೊಂದು ಬೇಡಿಕೆಗಳನ್ನ ಇಟ್ಟು ನಮ್ಮನ್ನ ಈಡೇರಿಸಿದೆ, ನೀವು ವಾಪಸ್ ಹೋಗಿ ಪಾಠ ಪ್ರವಚನ ಮಾಡ್ರಿ ಅಂತ ಹೇಳ್ತಿದ್ದಾರೆ.
ಅಂತ ಬಂಧುಗಳು ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ತಿಳಿಸ್ತೇನೆ. ಯಾಕಂದ್ರೆ ನಾನು ದೊಡ್ಡ ದೊಡ್ಡ ಫೋಟೋ ತಗೊಂಡ್ಬಿಡ್ತೀವಿ, ನಾನು ಪಾದಯಾತ್ರೆ ಪಾಲ್ಗೊಂಡಿದ್ದೀನಿ, ನಾ ಬೇಡ ಅಂದ್ರೆ ಕೈ ಹಿಡಿದಿರಲ್ಲ, ನಾನು ದೇವರ ಬಿಡಪ್ಪ ಅಂತ ಹೇಳಿ ಹೇಳ್ತಾನೆ ಅಧ್ಯಕ್ಷ ಅಂತೇಳಿ.
ಆದ್ರೆ ಆ ಬೇಡಿಕೆಗಳನ್ನ ನಾವು ತಿರಸ್ಕರಿಸ್ತಾ ಇದ್ದೀವಿ. ಸೊಸೈಟಿ ಏನ್ ಅನ್ಕೊಳ್ತಾ ಇದೆ, ಐದ್ ಸಾವಿರ ಜಾಸ್ತಿ ಮಾಡಿದೆ, ಈ ಅತಿಥಿ ಉಪನ್ಯಾಸಕರಿಗೆ ಎಷ್ಟು ಸೊಕ್ಕಿರ್ಬೋದು, ಹೋಗ್ತಾ ಇಲ್ಲ ಅಂತ. ದಯವಿಟ್ಟು ಕ್ಷಮಿಸ್ರಿ, ಐದು ಸಾವಿರ ತಗೊಳ್ಳೋದಕ್ಕೆ ಮುಂದಿನ ವರ್ಷ ನಾನು ಇರ್ತೀನಿ ಇಲ್ಲಿ ಅಂತಾನೆ ಗೊತ್ತಿಲ್ಲ.
ಹಾಗಾಗಿ ದಯಮಾಡಿ ಇರ್ಲಿ, ಅವರು ನಮ್ಮವರೇ. ಯಾಕಂದ್ರೆ ಕೆಲವರು ನೋಡ್ಕೊಂಡು ಬರುವಂತ ಸ್ನೇಹಿತರು ಇರ್ತಾರೆ.
ನಮ್ಗೆ ಅರವತ್ತು ವರ್ಷ ಸೇವೆ ಅಂತ ಹೇಳ್ತಾರೆ, ಅದಾದ್ಮೇಲೆ ಐದು ಲಕ್ಷ ಕೊಡ್ತೀನಿ ಅಂತ ಹೇಳ್ತಾರೆ.
ಐದು ಸಮಯ ಇರಲ್ಲ.
ನಾಳೆನೇ ನಮಗೆ ಜಾಬ್ ಇರೋದಿಲ್ಲ, ಮುಂದಿನ ವರ್ಷ ಇರ್ತೀವೋ ಇಲ್ಲೋ ಗೊತ್ತಿಲ್ಲ.
ದಯವಿಟ್ಟು ನೀವು ಎಲ್ಲಿವರೆಗೆ ಶಾಂತತೆಯನ್ನು ಕಾಪಾಡ್ತಿರ್ಬೇಕು.
ಪ್ರತಿ ವರ್ಷ ಕೌನ್ಸಿಲಿಂಗ್ ಇರುತ್ತೆ, ವರ್ಕ್ ಲೋಡ್ ಫಾಲ್ ಆಗ್ತಾ ಇರುತ್ತೆ.
ಕೆಲವರು ಸ್ನೇಹಿತರು ಹೇಳ್ತಾರೆ, ಇಲ್ಲ ಸಭೆಗೆ ಮುಚ್ಚಿ ಹಾಕೋಣ ಅಂತೇಳಿ
ಸೊ ಹಾಗಾಗಿ ಅವ್ರು ಕೊಡ್ತಿರೋ ಏರ್ದು ಐದು ಲಕ್ಷನೂ ನಮಗೆ ತಲುಪೋದಿಲ್ಲ.
ಹಾಕ್ಬೇಕಾಗಿದ್ರೆ ಬೆಳಗಾವಿಲೂ ಆಗ್ತಿದ್ವಿ, ಬೆಳಗಾವಿಲೂ ಆಗ್ತಾ ಇದ್ವಿ.
ವಾಪಸ್ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಅವರೇ ಹಾಕೊಳ್ತಾ ಇದ್ದಾರೆ. ದಯವಿಟ್ಟು ನಮ್ಗೆ ಕೃಪಾಂಕ ಕೊಡ್ತಾರೆ, ಆಗ್ಲೇ ನಮ್ಗೆಲ್ಲ ಏಜ್ ಬಾರ್ ಆಗಿದೆ, ಆದ್ರೂ ಕೂಡ ನಮ್ಗೆ ಉಪಯೋಗ ಆಗಲ್ಲ.
ನಾವು ಕಾನೂನು ಉಲ್ಲಂಘನೆ ಮಾಡಬಾರ್ದು ಅಂತ ಈಗಾಗಲೇ ಉಪನ್ಯಾಸಕರು ನಮಗೆ ನೋಡ್ತಾರೆ, ಮತ್ತೆ ನೀವೆಲ್ಲ ಬಂದು ಬುದ್ಧಿವಂತರು, ನೀವೇ ವಿಚಾರವಾಗಿ ಈ ತರ ಮಾಡಿದ್ರೆ ಹೇಗೆ ಅಂತಾರೆ.
ಸೊ ಹಾಗಾಗಿ ಸರ್ಕಾರ ಈಡ ನಾವು ಕೇಳ್ತಿರೋದೇ ಒಂದು, ನಮಗೆ ಕಾನೂನು ಕಾಯಮಾತಿ ಮಾಡ್ರಿ ಅಂದ್ರೆ ಕಾನೂನು ತೊಡಕು ಇದೆ ಅಂತ ಹೇಳ್ತಿದ್ದಾರೆ.
ಹಾಗಾಗಿ ಮತ್ತೊಂದು ಸಾರಿ ವಿಚಾರಿಸಿ ಯೋಚಿಸಿ ಹೆಜ್ಜೆ ಇಡ್ತಕ್ಕಂಥ ಕೆಲಸ ನಾವು ನೀವೆಲ್ಲ ಮಾಡೋಣ.
ಆಯ್ತು, ಬೇಡ, ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ವಿಲೀನಾತಿ ಮಾಡ್ರಿ, ಅದನ್ನು ಆಗಲ್ಲ ಅಂದ್ರೆ ಒಂದು ಭದ್ರತೆ ಕೊಡಲಿ.
ಕೆಲವು ಜನರೆಲ್ಲ ಸಹ ನಮ್ಮ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡುವಂತ ಕೆಲವು ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ.
ಭಾರತದ ಹದಿನೆಂಟು ರಾಜ್ಯಗಳಲ್ಲಿ ಈಗಾಗಲೇ ಏನ್ ಮಾಡಿದ್ದಾರೆ, ಸೇವಾ ಭದ್ರತೆಯನ್ನ ಕಲ್ಪಿಸಿದ್ದಾರೆ.
ಇನ್ನೂ ಕೂಡ ಅನಿಷ್ಟ ಮಾಡಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡಿದ್ರು.
ದೆಹಲಿಯಲ್ಲಿ ಕೇಜ್ರಿವಾಲ್ ಸರ್ಕಾರ ಪರ್ಮನೆಂಟ್ ಮಾಡಿದೆ, ಕಾಯಮಾತಿ ಕೊಟ್ಟಿದೆ.
ಆ ಈಗಾಗಲೇ ನಮ್ಮ ಸ್ನೇಹಿತರು ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ.
ಸೊ ಅದು ಆಗಲ್ಲ ಅಂದ್ರೆ ನಮ್ಗೊಂದು ಭದ್ರತೆ ಕೊಡ್ಲಿ. ಸುಮಾರು ಹನ್ನೊಂದು ಸಾವಿರ ಜನ ನಾವು ಬೆಳಗಾವಿಯಲ್ಲೂ ಸೇರಿದ್ವಿ, ಇಲ್ಲೂ ಕೂಡ ಸೇರಿದೀವಿ.
ನಿಮಗೋಸ್ಕರ ನಿಮಗೋಸ್ಕರ ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ.
ಮಹಿಳೆಯರಿಗೆ ಯಾವುದೇ ಸೌಲಭ್ಯಗಳನ್ನ ಕೊಟ್ಟಿಲ್ಲ.
ನಿಮ್ಮೆಲ್ಲರ ಪರವಾಗಿ
ನಮ್ಗೆ ಅವ್ರು ಕೊಡ್ತಿರೋ ಬೇಡಿಕೆ, ನಾವು ಕೇಳ್ತಿರೋದೇ ಒಂದು, ಅವ್ರ ಬೇಡಿಕೆ ಈಡೇರಿಸ್ತಿರೋದೇ ಒಂದು.
ಅವರಿಗೆ ಅಭಿನಂದನೆಗಳ ಸಲ್ಲಿಸ್ತೇನೆ. ಇನ್ನು ಕೆಲವು ಸ್ನೇಹಿತರು ಹೇಳಿದ್ದಾರೆ, ಅವ್ರ ಕುಟುಂಬ ಸಮೇತ ಇಲ್ಲಿ ಬರ್ಲಿಕ್ಕೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ನಮ್ಗೆ ಅವ್ಯಾವ ಬೇಡಿಕೆಗಳು ಬೇಡ. ನಮಗ್ ಬೇಕಾಗಿರೋದೇನೋ ಭದ್ರತೆ ಬೇಕು, ಕಾಯಮಾತಿ ಬೇಕು. ಕಾಯಮಾತಿ ಮಾಡಕ್ ತೊಡಕಿದೆನಾ, ಭದ್ರತೆನಾದ್ರೂ ಕೊಡ್ಲಿ, ಅದಕ್ಕೇನ್ ತೊಡಕು ಬರೋದಿಲ್ಲ.
ಅದನ್ನು ಕೂಡ ವಿಚಾರಿಸೋಣ. ಇದು ಕೊನೆಯದು, ಕುಟುಂಬ ಸಮೇತ ಬರ್ಬೇಕಂತ ಹೇಳಿ ನಮ್ಮ ಜಿಲ್ಲಾಧ್ಯಕ್ಷರ ಒಂದು ಕರೆ ಮೇರೆಗೆ ಮತ್ತೊಂದು ಬಾರಿ ಅದನ್ನು ವಿಚಾರಿಸೋಣ ಅಂತ ಹೇಳಿ ಅಲ್ಲಿ ನಡೆದ ಸಭೆಯಲ್ಲಿ ತಮಗೆ ಗಮನಕ್ಕೆ ತರ್ತೇನೆ.
ಸೊ ಸ್ಟೇಟ್ ಸ್ಕೇಲ್ ಕೊಡ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿದ್ದಾರೆ, ಆ ಮಾದರಿಯನ್ನ ಇಟ್ಕೊಂಡ್ ಮಾಡ್ಲಿ. ನಾವ್ ಯಾರು ದಿನಕ್ಕೊಂದು ಬೇಡಿಕೆಯನ್ನ ಇಡ್ತಿಲ್ಲ, ಸಚಿವರುಗಳ ದಿನಕ್ಕೊಂದು ತಮ್ಮದೇ ಆದಂತ ಬೇಡಿಕೆಗಳನ್ನ ಅವ್ರದೇ ಆದ ಧಾಟಿಯಲ್ಲಿ ಹೇಳ್ತಾ ಇದ್ದಾರೆ.
ದಯವಿಟ್ಟು ಯಾರು ಕೂಡ ವಿಚಲಿತಗೊಳ್ಳದೆ ನಮ್ಮ ಹೋರಾಟ ಮುನ್ನಡೆಯಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಂಡು, ಬಹಳ ಸಂಯಮದಿಂದ ಇರಬೇಕು, ಬಹಳ ಶಿಸ್ತಿನಿಂದ ನಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನಮ್ಮೆಲ್ಲರದ್ದು ಪರವಾಗಿ ಏನು ಅಂತ ಹೇಳಿದ್ರೆ ಕಾಯಮಾತಿ, ಸೇವಾ ಭದ್ರತೆ. ಅದನ್ನ ಕೊಡಕ್ಕಾಗದ್ರೆ ಸೇವಾ ಭದ್ರತೆ ಕೊಡ್ಬೇಕು ಅಂತ ಎಲ್ಲ ಉಪನ್ಯಾಸಕರ ಪರವಾಗಿ ನಾವು ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ದಯವಿಟ್ಟು ಇಲ್ಲಿ ಬಂದು ಮೈಕ್ ಇಟ್ಕೊಂಡು ಏನೇನೋ.